ಶೀರ್ಷಿಕೆ: ಸರ್ಕಾರಿ ಶಾಲೆಗೆ ಹೋಗೋಣ. ಪಾಟಿಚೀಲ ಲೆಕ್ಕಣಿಕೆಯನ್ನು ಹಿಡಿಯೋಣ, ಬನ್ನಿ ಬನ್ನಿ ಎಲ್ಲರೂ ಸರ್ಕಾರಿ ಶಾಲೆಗೆ ಹೋಗೋಣ, ಅಕ್ಷರ ತೀಡುತ್ತ ಕಲಿಯೋಣ. ನೀ ಬಾರೋ ಗುಂಡಣ್ಣ, ನಾ ಬಂದೆ ಶಾಮಣ್ಣ, ಹಾಡುತ್ತ ಕುಣಿಯುತ್ತ ನಲಿಯೋಣ, ಸಂತಸದಿಂದ ಕನ್ನಡ ಕಲಿಯೋಣ. ವಿದ್ಯೆಯ ಮಹತ್ವ ಅರಿಯೋಣ, ಉತ್ತಮ ಅಂಕವ ಪಡೆಯೋಣ, ಎಲ್ಲರೂ ಜಾಣರಾಗೋಣ, ಅಪ್ಪ ಅಮ್ಮರಿಗೆ ಒಳ್ಳೆಯ ಹೆಸರು ತರೋಣ. ಯೋಗಾಸನವ ಮಾಡೋಣ, ಬಿಸಿಯಾದ ರುಚಿಕರ ಊಟ ಸವಿಯೋಣ, ಹಾಲನ್ನು ಕುಡಿದು ದಷ್ಟಪುಷ್ಟರಾಗೋಣ, ಕೆಚ್ಚೆದೆಯ ಕಲಿಗಳಾಗಿ ದೇಶವ ಮುನ್ನಡೆಸಲು ಸಿದ್ಧರಾಗೋಣ. ಜಾತಿ ಭೇದವ ಮರೆಯೋಣ, ನೀತಿ ಮಾರ್ಗದಿ ಬಾಳೋಣ, ಅಷ್ಟು ದಿಕ್ಕುಗಳಲ್ಲಿ ಕನ್ನಡಮ್ಮನ ಹೆಸರು ಹಸಿರಾಗಿಸೋಣ.